ಹಾಯ್ ಎಲ್ರಿಗೂ ಗುಡ್ ಆಫ್ಟರ್ನೂನ್. ಮಾರ್ನಿಂಗ್ ಮಗನ ಸ್ಕೂಲ್ಗೆ ಹೋಗಿದ್ವಿ, ಟಿಫನ್ ಮಾಡಿರಲಿಲ್ಲ. ಈಗ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಟಿಫನ್ ಮಾಡೋಕ್ಕಾಗಲ್ಲ ಅಂತ ಜಸ್ಟ್ ಪಾರ್ಸೆಲ್ ತೊಗೊಂಡೆ, ಮನೆಗೆ ಹೋಗಿ ತಿನ್ನಿಸ್ಬೇಕು. ಹಾಗೆ ಸೈಟ್ ಹತ್ರ ವರ್ಕ್ ಮಾಡ್ತಾಯಿದ್ದಾರೆ, ಸೊ ಒಂದು ಸ್ವಲ್ಪ ನೋಡೋಗೋಣ ಅಂತ ಅಂದರು. ನಾವಿಲ್ಲೇ ಕೆಳಗಡೆ ಇಳಿದ್ವಿ, ಆಟ ಆಡ್ತಾಯಿದ್ವಿ. ಯಜಮಾನ್ರು ಮೇಲೆ ಹೋಗಿ ನೋಡ್ತಾ ಇದ್ದಾರೆ. ವರ್ಕರ್ಸ್ ಇರ್ತಾರಲ್ವ, ಸ್ವಲ್ಪ ಅವಾಗವಾಗ ಬಂದು ಹೋಗಬೇಕು, ಇಲ್ಲಾಂದರೆ ಮಟ್ರಿಯಲೆಲ್ಲ ಕಳ್ತನ ಆಗ್ತಾ ಇರ್ತವೆ. ಸೊ ಅವಾಗ daily one or two times ಬಂದು ಹೋಗ್ತಾ ಇರ್ತಾರೆ ಸೈಟ್ ಹತ್ರ ಇಬ್ಬರು. ನನ್ನ ಮಗನಿಗೆ ಸ್ಕೂಲಲ್ಲಿ ಆಟ ಆಡಿ ಬೇಜಾರಾಗಿದೆ. ಈಗ ಇಲ್ಲಿ ಸೈಕಲ್ ಬಿದ್ದಿದೆ ಪಕ್ಕದ ಮನೆಯವ್ರದ್ದು, ಆಟ ಆಡ್ತೀನಿ ಅಂತ ತಗೋತಾ ಇದ್ದಾನೆ. ಆ ಹುಡುಗ ಓಡೋಡಿ ಬಂದ ನಂದು ಸೈಕಲ್ಲು ಅಂತ. ನಮ್ಮ ನಮ್ದು ಇಶ್ಯೂಗೆ ಈ ಥರ ಇಲ್ಲ. ಈಗ ನಾವು ಇರೋ ಮನೆಯಲ್ಲಿ ಆಟ ಆಡೋಕ್ಕೆ ರೋಡ್ ಅದಿದ್ದರೆ ಚೆನ್ನಾಗಿ ಆಟ ಆಡ್ತಾನೆ. ಸೈಕಲ್ಲು ಕಾರ್ ಇದೆ. ಅಂದರೆ ನಮ್ಮದು ಇಂಡಸ್ಟ್ರಿಯಲ್ ಏರಿಯಾ ಮನೆ, ಫ್ಯಾಕ್ಟ್ರಿ ಏರಿಯಾ. ಸೊ ಹೊರಗಡೆ ಎಲ್ಲ ಲಾರಿಗಳು ಓಡಾಡ್ತಾ ಇರ್ತವೆ, ರೋಡ್ ಬೇರೆ ಸರಿ ಇಲ್ಲ, ಹಾಗಾಗಿ ನಾವು ಹೊರಗಡೆನೇ ಬಿಡಲ್ಲ. ನಮ್ಮ ಮನೆಯೇ ದೊಡ್ಡದಿದೆ ಅಲ್ವಾ, ಮನೇಲೇ ಆಟ ಆಡ್ತಾ ಇರ್ತಾರೆ ಯಾವಾಗಲೂ. ಆಲ್ಮೋಸ್ಟ್ ಟೈಮ್ ಟ್ವೆಲ್ ತರ್ಟಿ ಆಗ್ತಾ ಬಂತು. ಮಕ್ಕಳು ಬಿಸ್ಕೆಟು ಚಹಾ ಅಷ್ಟೇ ತಿಂದಿದ್ರು ಬೆಳಗ್ಗೆ. ಇವಾಗ ಮನೆಗೆ ಹೋಗಿ ತಿನ್ನಿಸ್ಬೇಕು. ಇಡ್ಲಿ ಮತ್ತು ಚಿತ್ರಾನ್ನ ತೊಗೊಂಡಿದ್ದೆ. ನಾನು ಏನೂ ತಿಂದಿರಲಿಲ್ಲ ಬೆಳಗ್ಗೆ, ನೈನ್ ಓ ಕ್ಲಾಕ್ಗೆ ಹೋಗಿದ್ವಿ. ಇವತ್ತು ಅಮಾವಾಸ್ಯೆ ಬೇರೆ, ಇನ್ನೂ ಪೂಜೆ ಕೂಡ ಮಾಡಿಲ್ಲ. ಈಗ ಮಕ್ಕಳಿಗೆ ಊಟ ಮಾಡಿಸ್ಬಿಟ್ಟು ಮಲಗಿಸಿ ಎಲ್ಲ ನೀಟಾಗಿ ಪೂಜೆ ಮಾಡಬೇಕು. ಬೆಳಿಗ್ಗೆನೆ ಅಂದರೆ ಆಗೋದೇ ಇಲ್ಲ ಮಕ್ಕಳು ಕರ್ಕೊಂಡು ಮಾಡೋಕ್ಕೆ. ಬಂದ ತಕ್ಷಣ ಟಿಫನ್ ಎಲ್ಲ ಮಾಡಿಸ್ದೆ ಮಕ್ಕಳಿಗೆ. ಇದು ನಮ್ಮ ಅಣ್ಣ ಊರಿಂದ ಬರುವಾಗ ಸ್ವಲ್ಪ ಮ್ಯಾಂಗೋಸ್ ತಂದಿದ್ದ, ಮೊನ್ನೆ ನೈಟ್ ಬಂದ. ಹಾಗೆ ಆನ್ the ಇಲ್ಲೇ ಹೋಗುವಾಗ ನಮ್ಮ ಮನೆಗೆ ಹೋಗಿ ಕೊಟ್ಟು ನೈಟ್ ಇಲ್ಲೇ ಇದ್ದ, ಮಾರ್ನಿಂಗ್ ಎದ್ದು ಹೋದ. ಸೊ ಓಪನ್ನೇ ಮಾಡಿರಲಿಲ್ಲ, ಒಂದೆರಡು ಮೇಲಿನ ಓಪನ್ ಮಾಡ್ಕೊಂಡು ತಿಂದಿದ್ದೆ. ಓ ಕೆಟ್ಟೋಗ್ಬಾರ್ದು ಅಂತ ಅದು ಇದರಲ್ಲಿ ಹಾಕ್ಕೊಂಬಂದಿದ್ದಾನೆ, ನೀಟಾಗಿ ಕವರ್ ಮಾಡಿಕೊಂಡು. ಮ್ಯಾಂಗೋ ಅಂತೂ ಸೂಪರ್ ಟೇಸ್ಟ್ ಇದೆ. ನಮ್ಮ ಚಿಂಟು ಅಂತೂ ಮೊನ್ನೆನೇ ಒಂದು ನಾಲ್ಕು ತಿಂದಿದ್ದ. ಮ್ಯಾಂಗೋ ಅಂದರೆ ತುಂಬಾ ಇಷ್ಟ. ಊಟನೂ ಬೇಡ ಏನೂ ಬೇಡ, ಬರೀ ಮ್ಯಾಂಗೋ ತಿಂತಾನೆ. ಇವಾಗ ಆಲ್ರೆಡಿ ಒಂದೆರಡು ತಿಂದ, ಇವಾಗ ಮಲಗಿಸ್ಬೇಕು ಮಗನ. ರೂಮ್ ಬೆಡ್ಶೀಟ್ ಕವರೆಲ್ಲ ಒಗ್ದಾಕಿದ್ದೆ, ಸೊ ಇವಾಗ ಆರಿದೆ. ಎಲ್ಲ ತೆಗ್ದಾಕ್ಬಿಟ್ಟು ಹೊಸದೆಲ್ಲ ಹಾಕಿ ದಿಮ್ ಕವರೆಲ್ಲ ಹಾಕಿ ಮಕ್ಕಳು ಸ್ವಲ್ಪ ಆಟ ಆಡ್ತಾಯಿದ್ದಾರೆ. ಇವಾಗ ಮಲಗಿಸ್ಬಿಟ್ಟು ಪೂಜೆ ಮಾಡಬೇಕು.
ಇವಾಗ ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ಪೂಜೆ ಮಾಡಬೇಕು. ಬೆಳಗ್ಗೆನೇ ಸ್ಕೂಲ್ಗೆ ಹೋಗಿದ್ದೆ ಮಗಂದು. Nine thirty nine o'clock ಅಂದರೆ ಸ್ಕೂಲಲ್ಲಿ ಇರಬೇಕಿತ್ತು. ಸೊ ಹಾಗಾಗಿ ಅಮಾವಾಸ್ಯೆ ಎಲ್ಲ ತೊಳೆದು ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಇವಾಗ ಮಕ್ಕಳು ಮಲಗಿದ್ದಾರೆ. ಸ್ಕೂಲ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಬಂದರು, ಊಟ ಮಾಡಿದರು, ಆಟ ಆಡಿದರು, ಮಲಗಿದ್ದಾರೆ. ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನನ್ನ ಮಗ ನೋಡಿ ಯಾವ ಥರ ಗಲೀಜು ಮಾಡಿಬಿಟ್ಟಿದ್ದಾನೆ ಅಂದರೆ ಅಕ್ಕಿ ಎಲ್ಲ ಚೆಲ್ಲಾಕ್ಬಿಟ್ಟಿದ್ದಾನೆ. ಎಲ್ಲ ಕ್ಲೀನ್ ಮಾಡಬೇಕೀಗ. ನೋಡಿ, ಡೋರ್ ಓಪನ್ ಮಾಡಿಬಿಟ್ರೆ ಸಾಕು, ಬಂದ್ಬಿಟ್ಟು ಹಿಂಗೆ ಅಕ್ಕಿ ಎಲ್ಲ ಚೆಲ್ಬಿಡ್ತಾನೆ ಮನೆ ತುಂಬ. ಎಲ್ಲನೂ ಕ್ಲೀನ್ ಮಾಡಬೇಕು. ಗೊತ್ತಾಗಲ್ಲ ಹೇಳಿದರು, ಅವನಿಗೋಸ್ಕರ ಡೋರೆಲ್ಲ ಕಟ್ಟಿಟ್ಬಿಟ್ಟಿರ್ತೀವಿ. ಒಂದು ಸ್ವಲ್ಪ ದೀಪ ಅದು ಹಚ್ದಾಗ ಓಪನ್ ಮಾಡಿರ್ತೀವಲ್ಲ, ಈ ಥರ ಮಾಡಿರ್ತಾರೆ ಇಬ್ಬರು ಸೇರಿಕೊಂಡು. ದೇವ್ರ ಮನೆ ಡೋರ್ ಓಪನ್ ಇದ್ದರೆ ಇದೇ ಥರ ಮಾಡೋದವರು. ಸೊ ಎಲ್ಲನೂ ಕ್ಲೀನ್ ಮಾಡಿದೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಎಲ್ಲನೂ ಕಳಸ ಎಲ್ಲ ಚೇಂಜ್ ಮಾಡಬೇಕು. ಎಲೆ ಹೂವು ಎಲ್ಲ ತೆಗ್ದಾಕಿ ಎಲ್ಲ ಪೂಜೆ ಮಾಡ್ತಾಯಿದ್ದೀನಿ ನೀಟಾಗಿ. ಮಕ್ಳು ಇದ್ಬಿಟ್ರೆ ಬರೀ ಕಿತಾಪತಿನೇ ಜಾಸ್ತಿ ಮಾಡೋದು. ಸೊ ಅವ್ರು ಮಲಗಿದ್ದಾಗ ನಾನು ಜಾಸ್ತಿ ಪೂಜೆ ಮಾಡೋದು, ಇಲ್ಲಾಂದರೆ ಅವ್ರನ್ನ ಹೊರಗಡೆ ಆಟ ಆಡೋಕ್ಬಿಟ್ಟು ನಾನು ಪೂಜೆ ಮಾಡ್ತೀನಿ. ಇವತ್ತು ಮಂಗಳವಾರ ಅಲ್ವಾ, ಸೊ ನಾನ್ ವೆಜ್ ಏನು ತಿನ್ನಲ್ಲ, ಅಮಾವಾಸ್ಯೆ ಬೇರೆ. ಸೊ ಪಾನಿಪುರಿ ತೊಗೊಂಬ ಅಂತ ಹೇಳಿದೆ, ಯಜಮಾನ್ರು ಹೊರಗಡೆ ಹೋಗಿದ್ರು. ಸೊ ನೀನೇ ಕೆಳಗಡೆ ಬಾ, ಅಲ್ಲೇ ತಿಂದು ಬರೋಣ, ಮನೆಗೆ ಪಾರ್ಸೆಲ್ ತಂದರೆ ಚೆನ್ನಾಗಿರಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ಕೆಳಗಡೆ ಬಂದೆ. ಮಕ್ಕಳಿಗೆಲ್ಲ ಸ್ವೆಟ್ರ್ ಹಾಕೊಂಡ್ಬಿಟ್ಟು, ತುಂಬ ಚಳಿ ಇದೆ. ಆಲ್ರೆಡಿ ಮಧ್ಯಾಹ್ನ ಮಳೆ ಬಂದಿತ್ತು. ಇಲ್ಲೇ ನಮ್ಮ ಸೈಟ್ ಹತ್ರ ಒಂದು ಗಂಗನಹಳ್ಳಿ ಇದೆ, ಅಲ್ಲಿ ಹೊಸ ಪಾನಿಪುರಿ ಸೆಂಟರ್ ಓಪನ್ ಆಗಿದೆ. ತುಂಬ ಚೆನ್ನಾಗಿ ಟೇಸ್ಟ್ ಇದೆ. ಫಸ್ಟ್ ಟೈಮ್ ಬಂದಿರೋದು ಇಲ್ಲಿ, ತುಂಬಾ ಚೆನ್ನಾಗಿದೆ ಟೇಸ್ಟು. ನೆಕ್ಸ್ಟ್ ಟೈಮ್ ಎಲ್ಲ ಇಲ್ಲೇ ಬರ್ತೀವಿ ನಾವು. ಮೊದಲೆಲ್ಲ ಅಂದ್ರಳ್ಳಿಗೆ ಹೋಗ್ತಿದ್ವಿ. ತುಂಬ ಚೆನ್ನಾಗಿ ಟೇಸ್ಟ್ ಇದೆ. ಒಂದು ಮಸಾಲೆ ಪುರಿ, ಒಂದು ಪಾನಿಪುರಿ ಎಲ್ಲ ತಿಂದ್ವಿ. ಮತ್ತು ನಮ್ಮ ಅತ್ತೆ ಮಾವಂಗೆ ಒಂದು ಪಾನಿಪುರಿ ಮತ್ತು ಮಸಾಲೆ ಪುರಿ ಪಾರ್ಸೆಲ್ ತೊಗೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಬೇರೆ ಬ್ಲಾಗ್ ಜೊತೆ ಸಿಗೋಣ. Thank you.